ಎಲ್ಲರಿಗೂ ಮಾಧ್ಯಮದ ಮಿತ್ರರು ತಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹಯಾತ್ ಲೇಕೆ ಚಲೋ, ಕಾಯನಾತ್ ಲೇಕೆ ಚಲೋ, ಚಲೋ ತೋ ಸಾರೆ ಜಮಾನೆ ಕೋ ಲೇಕೆ ಚಲೋ. ಕಭಿ ಮುಷ್ಕಿಲ್ ಸೆ ಹೋಗಿ, ಕಭಿ ಆಸಾನ್ ಸೆ ಹೋಗಿ. ये माना कि इस जमाने में तेरा नाम तेरे काम से होगी. तू कितनी भी शोहरत की बुलंदी पे पहुंच जा, लेकिन तेरी पहचान तेरे पिता के नाम से होगी. ಇವತ್ತು ಈ ಒಂದು ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. Article three seventy one J ತಿದ್ದುಪಡಿಯಾಗಿ ಹತ್ತು ವರ್ಷ ಆಗಿದೆ. ಮೊನ್ನೆ ತಾನೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಒಂದು ದಶಮಾನೋತ್ಸವ ಕಾರ್ಯಕ್ರಮವೂ ಕೂಡ ನಾವು ಮಾಡಿದ್ವಿ. Article three seventy one J ಇತ್ತು ಸುಮಾರು ನಲವತ್ತು ವರ್ಷ ಶ್ರಮವನ್ನು ಪಟ್ಟು ಇದರ ರೂವಾರಿಯಾಗಿರುವಂತಹ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ಹತ್ತು ಹಲವಾರು ಎಲ್ಲ ಹೋರಾಟಗಳ ಒಂದು ಶ್ರಮದಿಂದ ಇವತ್ತಿನ ದಿವಸ Article three seventy one J ತಿದ್ದುಪಡಿಯಾಗಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಅನುದಾನ ಕಳೆದ ಒಂದು ಹತ್ತು ವರ್ಷದಲ್ಲಿ ನಮ್ಮ ಭಾಗಕ್ಕೆ ಬಿಡುಗಡೆಯಾಗಿದೆ. ಇದು ಮೊಟ್ಟ ಮೊದಲಾಗಿ ಅನುಷ್ಠಾನ ಆಗಿದ್ದು ಸನ್ಮಾನ್ಯ siddaramaiah ಅವರು ಮುಖ್ಯಮಂತ್ರಿ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ನವೆಂಬರ್ ಆರನೇ ತಾರೀಕಿಗೆ ಮೊದಲ ಬಾರಿಗೆ ಅನುದಾನ ಬಿಡುಗಡೆ ಆಯಿತು. ಒಂದು ಸಾವಿರ ಕೋಟಿ ಇತ್ತು. ಒಂದು ಸಾವಿರ ಕೋಟಿಯನ್ನು ಹದಿನೈದು ನೂರು ಕೋಟಿ ಮಾಡಿದ್ದನ್ನು ಕೂಡ ನಮ್ಮ ಸರ್ಕಾರ. ಅಂತಹ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ಭಾಗದ ಎಲ್ಲ ಸಚಿವರಿಗೆ, ಶಾಸಕರಿಗೆ ಸನ್ಮಾನ್ಯ ಮುಖ್ಯಮಂತ್ರಿ siddaramaiah ಅವರ ಹತ್ರ ಕರ್ಕೊಂಡು ಹೋದ ನಂತರ ಅವ್ರು ಹೇಳಿದ್ರು ಒಂದ್ ಸಾವಿರದಿಂದ ಹದಿನೈದು ನೂರು ಕೋಟಿ ಮಾಡ್ರಿ ಅಂತ. ಅವಾಗ ಒಂದೇ ಒಂದು ಮಾತು ಕೇಳಿದೆ, ತಾವು ಕಲ್ಯಾಣ ಕರ್ನಾಟಕಕ್ಕೆ ಹದಿನೈದು ನೂರು ಕೋಟಿ ಒಂದೇ ಮಾತಿನಲ್ಲಿ ಅವ್ರು ಮಾಡಿಕೊಟ್ರು. ಅದ ನಂತರ ಹದಿನೈದು ನೂರು ಕೋಟಿಯಿಂದ ಮೂರ್ ಸಾವಿರ ಕೋಟಿನೂ ಕೂಡ ಮಾಡಿದ್ದು ಸನ್ಮಾನ್ಯ siddaramaiah ಅವರು. ಹಿಂದೆ ಇರ್ತಕ್ಕಂಥ ಸರ್ಕಾರದಲ್ಲಿ ಅಮೃತ ಮಹೋತ್ಸವದಲ್ಲಿ ಮೂರ್ ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರು. ಆದ್ರೆ ಶಾಸಕರಿಗೆ ಮುಟ್ಟಿದ್ದು ಕೇವಲ ಹದಿನೈದು ನೂರು ಕೋಟಿ. ಇನ್ನ ಹದಿನೈದು ನೂರು ಕೋಟಿ ಇರ್ತಕ್ಕಂಥ ಅದು ಮುಖ್ಯಮಂತ್ರಿ ಹತ್ರ ಇತ್ತು. ಆದ್ರೆ ನಮ್ಮ ಸರ್ಕಾರ ಬಂದಾಗ ಮೂರ್ ಸಾವಿರ ಕೋಟಿ ಅನುದಾನವನ್ನು ಕೂಡ ಕೊಟ್ಟಿದ್ದು ಅದು ನೇರವಾಗಿ ಪಕ್ಷಾತೀತವಾಗಿ ಎಲ್ಲಾ ಶಾಸಕರಿಗೆ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ಗೆ ಎಲ್ಲರಿಗೆ ಸಮಾನತೆಯಿಂದ ಅನುದಾನ ಬಿಡುಗಡೆ ಮಾಡಿದ್ದು ನಮ್ಮ siddaramaiah ಸರ್ಕಾರ. ಈಗ ಮೊಟ್ಟ ಮೊದಲ ಬಾರಿಗೆ, ಇತಿಹಾಸದ ಮೊದಲ ಬಾರಿಗೆ ಮೂರು ಸಾವಿರದಿಂದ ಐದು ಸಾವಿರ ಕೋಟಿ ನುಡಿದಂತೆ ನಡೆದಿರುವಂತ ನಮ್ಮ ಸರ್ಕಾರ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ siddaramaiah ಅವರ ಸರ್ಕಾರ. ಇವತ್ತು ಇಂತಹ ಒಂದು ಬೃಹತ್ ಮಟ್ಟದಲ್ಲಿ ಈ ಏನು ಒಂದು ಜಯದೇವ ಹೃದಯ ಆಸ್ಪತ್ರೆ ಇದೆ, ಬೆಂಗಳೂರಲ್ಲಿ ಸುಮಾರು ಹದಿನಾಲ್ಕು ನೂರು ಬೆಡ್ ಆಸ್ಪತ್ರೆ ಇದೆ, ಮೈಸೂರಲ್ಲಿ ನಾನ್ನೂರು ಬೆಡ್ ಆಸ್ಪತ್ರೆ ಇದೆ. ಆದ್ರೆ ಮುನ್ನೂರ ಎಪ್ಪತ್ತೊಂದು ತಿದ್ದುಪಡಿ ಏನಾಗಿದೆ, ಅದರ ನಿಮಿತ್ತವಾಗಿ ಇವತ್ತು ಮುನ್ನೂರ ಎಪ್ಪತ್ತೊಂದು ಹಾಸಿಗೆ ಬೆಡ್ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆ ನಾವು ಒಂದು ಸಹಭಾಗಿತ್ವದಿಂದ ಮೊದಲ ಹಂತದಲ್ಲಿ ಸುಮಾರು ನೂರ ಎಂಬತ್ತೆರಡು ಕೋಟಿ ಅರವತ್ತೈದು ಲಕ್ಷ ಬಿಡುಗಡೆ ಆಯಿತು. ನಂತರ ನಮ್ಮ ಸರ್ಕಾರದಲ್ಲಿ ಸುಮಾರು ನಲವತ್ತು ಕೋಟಿ ಅನುದಾನ ಬಿಡುಗಡೆ ಆಯಿತು. ನಂತರ ಮತ್ತೆ ಎಪ್ಪತ್ತೆಂಟು ಕೋಟಿ ಬಿಡುಗಡೆ ಆಯಿತು. ಇವತ್ತು ಹತ್ತು ಹಲವಾರು ಕೆಲಸ ಕಾರ್ಯಗಳು ನಮ್ಮ ಸರ್ಕಾರ ವತಿಯಿಂದ, ಯಾಕಂದ್ರೆ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಅವರು ಕೂಡ ಹೇಳಿದ್ದು ಯಾವಾಗ್ಲೂ ಕೂಡ ತಾವು ಆದ್ಯತೆ ಕೊಡ್ಬೇಕಂದ್ರೆ ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ. ಇವತ್ತು ಶಿಕ್ಷಣಕ್ಕಾಗಿ ನಾವು ಹೆಚ್ಚು ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ಶೈಕ್ಷಣಿಕ ವರ್ಷ ಅಂತ ಘೋಷಣೆ ಮಾಡಿದ್ದೀವಿ. ಆದ್ರೆ ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಇಲ್ಲಿ ಇರ್ತಕ್ಕಂಥ ಜಯದೇವ ಆಸ್ಪತ್ರೆ ಸುಮಾರು ಇನ್ನೂರು ಬೆಡ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಇಲ್ಲಿ ಇರ್ತಕ್ಕಂಥ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಬರ್ನ್ ವಾರ್ಡ್ ಆಸ್ಪತ್ರೆಯನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ನಾನು ಕೇವಲ ಎರಡೇ ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸುತ್ತೇನೆ. ಮೊನ್ನೆ ಇರ್ತಕ್ಕಂಥ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ನಮ್ಮ ಇಲ್ಲಿ ನಡೆದಿರುವಂತಹ ಸಚಿವ ಸಂಪುಟದಲ್ಲಿ ಕಲ್ಯಾಣ ಕರ್ನಾಟಕ ಗೋಸ್ಕರ ವಿಶೇಷವಾಗಿ ಆರೋಗ್ಯ ಇಲಾಖೆಯಿಂದ ಸುಮಾರು ಎಂಟುನೂರ ಐವತ್ತೇಳು ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಎಂಟುನೂರ ಐವತ್ತೇಳು ಕೋಟಿ, ಅದರಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಒನ್ ಥರ್ಡ್ ಅಮೌಂಟ್ ಸುಮಾರು ಮುನ್ನೂರ ಹತ್ತೊಂಬತ್ತು ಕೋಟಿ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, urban C H C, urban P H C, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳು, ಆಂಬ್ಯುಲೆನ್ಸಸ್ಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಆಸ್ಪತ್ರೆಯ ಒಂದು ಮೇಲ್ದರ್ಜೆಗಳು. ಯಾವಾಗಲೂ ಕೂಡ ನಮ್ಮ ಸರ್ಕಾರ ಹೆಚ್ಚಿನ ಒಂದು ಕಾಳಜಿ ಈ ಒಂದು ಅಕ್ಷರ ಮತ್ತೆ ಆರೋಗ್ಯ, ಶಿಕ್ಷಣ ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚನ್ನು ಕೊಡ್ತಾ ಇದೆ. ಇವತ್ತು ನಮ್ಗೆಲ್ಲರಿಗೆ ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಬಹಳ ಅನುಕೂಲ ಆಗಿದೆ. ಯಾರು ಕೂಡ ಸುಮಾರು ಏಳ್ನೂರು ಎಂಟುನೂರು ಕಿಲೋಮೀಟರ್ ಹೋಗೋದ ಅವಶ್ಯಕತೆ ಇಲ್ಲ. ಇಂತಹ ಒಂದು ಕಾರ್ಯಕ್ರಮ ಜನರಿಗೆ ಮುಟ್ಟಿದೆ ಅಂದ್ರೆ ಇದರ ಲೋಕಾರ್ಪಣೆ ಮಾಡಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಹಾಗೂ ಸನ್ಮಾನ್ಯ siddaramaiah ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಇನ್ನು Kalaburagi ದಕ್ಷಿಣ ವಿಧಾನಸಭೆ ಕ್ಷೇತ್ರಕ್ಕೆ ಅಪಾರ ಕೊಡುಗೆಯನ್ನ ನೀಡಿರುವಂತ ನಮ್ಮ ನೆಚ್ಚಿನ ನಾಯಕರಾಗಿರುವಂತ ಸನ್ಮಾನ್ಯ ಶ್ರೀ ಅಲ್ಲಮ ಪ್ರಭು ಪಾಟೀಲ್.